ಏನತ್ತೆ ಕರೆದ್ರಲ್ಲ, ಏನು ಮಾಡ್ತಿದ್ಯಾ? ಅಡುಗೆ ಮಾಡ್ತಿದ್ದೆ. ನೋಡು, ನೀನು ಯಾವ ಕೆಲಸನೂ ಮಾಡಬೇಡ. ಎಷ್ಟು ಸಲ ಹೇಳಿ ಏನು ಮಾಡಬೇಡ ಅಂತ. ನೀನು ಇವಾಗ ಪ್ರೆಗ್ನೆಂಟು. ಅಯ್ಯೋ ಅತ್ತೆ, ನಾನು ಯಾವ ಕೆಲಸನೂ ಮಾಡ್ತಿಲ್ಲ, ಬರೀ ಅಡುಗೆ ಮಾಡ್ತೀನಿ ಅಷ್ಟೇ. ಅದನ್ನು ಮಾಡಕ್ಕೆ ಕೆಲಸದವ್ರು ಇದ್ದಾರಲ್ಲ, ನೀನು ಯಾಕೆ ಅಷ್ಟು ಕಷ್ಟಪಡ್ತೀಯಾ? ಬಾ ಬಾ ಕೂತ್ಕೋ, ಆರಾಮಾಗಿ ರೆಸ್ಟ್ ಮಾಡು. ನನಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಅತ್ತೆ, ಅದಕ್ಕೆ ಅಡುಗೆನಾದರೂ ಮಾಡ್ತಿದ್ದೆ. ಸ್ವಲ್ಪ ದಿನ ರೆಸ್ಟ್ ಮಾಡು, ಏನಾಗಲ್ಲ, ಬಾ ಕೂತ್ಕೋ. ನಿನ್ನ ತಂಗಿ ಪಾಪ ಹಿಂಗೆ ಬಂದು ಹಿಂಗೆ ಹೊಟ್ಟೋದ್ರಲ್ಲ, ನಿನ್ನ ತಂಗಿನೂ ನಿನ್ನ ಥರನೇ ಇದ್ದಾಳೆ. ಹ್ಞೂ ಅತ್ತೆ, ನಾನು ನನ್ನ ತಂಗಿ ನಮ್ಮ ಅಕ್ಕ ನಾವೆಲ್ಲ ಒಂದೇ ಥರ ಇದ್ದೀವಿ. ಗೃಹ ಪ್ರವೇಶ ಅಂತೆ, ಅದಕ್ಕೆ ಕಾರ್ಡ್ ಕೊಡಕ್ಕೆ ಬಂದಿದ್ಲು. ಅಲ್ಲೂ ನಮ್ಮ ಅಕ್ಕರ ಮನೆ ಕಾರ್ಡ್ ಕೊಡಕ್ಕೆ ಹೋಗಿದ್ಲಂತೆ, ಎಲ್ಲ ಕಡೆ ಕಾರ್ಡ್ ಕೊಡ್ತಿದ್ದಾರೆ. ಹೌದಾ, ಹೆಂಗೋಮ್ಮ, ಒಳ್ಳೇದಾಗ್ಲಿ. ಚೆನ್ನಾಗಿ ಕಟ್ಟಿದಾರ ಮನೆನಾ? ಹಾಂ ಕಟ್ಟಿದ್ದಾರೆ. ನನಗೆ ಗೊತ್ತೇ ಇರಲಿಲ್ಲ. ಗೊತ್ತಿದ್ರೆ ನಾವು ದುಡ್ಡು ಕೊಡ್ಬೋದಿತ್ತಲ್ಲ, ಮನೆ ಚೆನ್ನಾಗಿ ಕಟ್ಕೋಬೋದಿತ್ತಲ್ವ ಇನ್ನು. ಅಯ್ಯೋ ಪರವಾಗಿಲ್ಲ, ಅವಳು ದುಡ್ಡು ಕೊಟ್ಟರು ಈಸ್ಕೊಳ್ಳೋದಿಲ್ಲ ನಮ್ಮ ಹತ್ರ. ಯಾಕೆ ನಾನು ಕೊಡೋದು ಬೇಡ, ನೀನು ಅಕ್ಕಾಗಿ ನೀನು ಕೊಡ್ಬೋದಿತ್ತಲ್ವಾ? ನನಗೊಂದು ಮಾತು ಹೇಳಿಲ್ವಲ್ಲ. ಪರವಾಗಿಲ್ಲ ಬಿಡಿ, ನಾನು ಕೇಳಿದೆ, ಸರಿ ಈಸ್ಕೊಳ್ಳೋಕಿಲ್ಲ, ಅವಳು ತುಂಬ ಸ್ವಾಭಿಮಾನಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಟ್ಕೋತೀವಿ ಅಂದ್ಬಿಟ್ಟು ಚೆನ್ನಾಗೇ ಕಟ್ಕೊಂಡಿದ್ದಾರೆ, ಏನಿಲ್ಲ. ಸರಿ ಬಿಡು, ಆಯಿತು, ಹೋದ್ರಾಯ್ತು ಗೃಹ ಪ್ರವೇಶಕ್ಕೆ, ನಾನು ಬರ್ತೀನಿ. ಸರಿ ಅತ್ತೆ. ಹಾಂ ಅತ್ತೆ, ಮತ್ತೆ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಖುಷಿನಾ? ಯಾಕೆ? ಅದೇ ಅತ್ತೆ, ಸ್ವಾತಿ ಅಕ್ಕ ಎಷ್ಟು ಬದಲಾಗಿದ್ದಾರೆ ಅಲ್ವಾ? ನನಗಂತೂ ನಂಬಕ್ಕೆ ಆಗ್ತಿಲ್ಲ, ನಿಜವಾಗ್ಲೂ ಅವರೇನಾ? ನನ್ಗೆ ಇವರೇ ಯಾರೋ ಬೇರೆಯವರು ಅಂತ ಅನಿಸ್ತಿದೆ. ಹೌದಮ್ಮ, ಸ್ವಾತಿ ತುಂಬಾನೇ ಬದಲಾಗಿದ್ದಾಳೆ. ಯಾವ ಥರ ಇದ್ಲು ಇವಾಗ ನೋಡು, ನನಗೂ ನಂಬಕ್ಕೆ ಆಗ್ತಿಲ್ಲ, ತುಂಬಾನೇ ಆಶ್ಚರ್ಯ ಆಯಿತು. ಆದರೂ ಅವಳ ಈ ರೀತಿ ಆಗಿದ್ದು ನನಗೂ ಖುಷಿ ಇದೆ. ಹೌದು ಅತ್ತೆ, ನಾನು ಅಲ್ಲಿ ಹೋದಾಗ ನಂಗೆ ಬೈತಾರೇನೋ, ಕೋಪ ಮಾಡ್ಕೋತಾರೋ, ಏನೇನಂತಾರೋ ಅಂತ ಅನ್ಕೊಂಡೆ. ಆದರೆ ಅಷ್ಟು ಚೆನ್ನಾಗಿ ನನ್ನ ತಂಗಿ ಅಂದರು, ನನಗಂತೂ ತುಂಬಾನೇ ಖುಷಿ ಆಯಿತು. ಹೌದಮ್ಮ, ಅವಳಿಗೂ ಎಷ್ಟು ದಿನ ಇದ್ದಿದ್ದೆಲ್ಲ ತಪ್ಪು, ಹಂಗಿರ್ಬಾರ್ದು, ಚೆನ್ನಾಗಿರ್ಬೇಕು ಅಂತ ಅವಳಿಗೂ ಬುದ್ಧಿ ಬಂದಿದೆ. ಹೌದು ಅತ್ತೆ, ಯಾವಾಗಲೂ ನಮ್ಮ ಜೊತೆ ಹಿಂಗೆ ಇದ್ರೆ ಅದೇ ಖುಷಿ ಅಲ್ವಾ, ಅದಕ್ಕಿಂತ ಇನ್ನೇನು ಬೇಕು? ಅವಳೇನೋ ಬದಲಾಗಿದ್ದಾಳೆ, ಆದರೆ ಅವ್ರ ಅಮ್ಮ ಬದಲಾಗಿಲ್ವಲ್ಲ. ಅವ್ರ ಅಮ್ಮನ ಕಂಡ್ರೆ ನನಗೆ ಮೈಯೆಲ್ಲ ಉರಿತದೆ. ಹೆಂಗೆ ಆಡ್ತಾಳೆ ನೋಡು, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಎಷ್ಟು ಜಂಬ, ತುಂಬ ದುರಂಕಾರಿ ಹೆಂಗ್ಸೋಳು. ಹೋಗ್ಲಿ ಬಿಡಿ ಅತ್ತೆ. ಹಾಂ, ಸ್ವಾತಿನೂ ಹಂಗೆ ಇದ್ಲು ಸದ್ಯ, ಇವಾಗ ಅವಳಿಗೆಲ್ಲ ಅರ್ಥ ಆಗಿದೆ, ಚೆನ್ನಾಗಿದ್ದಾಳೆ. ಆದರೆ ಒಂದೇ ಒಂದು ಬೇಜಾರು ಅಂದರೆ ಆ ದೇವರು ಅವಳಿಗೆ ಈ ರೀತಿ ಮೋಸ ಮಾಡಬಾರ್ದಿತ್ತು, ಅದನ್ನ ನೆನ್ಸ್ಕೊಂಡ್ರೆ ತುಂಬ ಸಂಕಟ ಆಗುತ್ತೆ. ಹೌದು ಅತ್ತೆ, ಅದೇ ಬೇಜಾರು. ಅದು ಅಲ್ಲದೆ ಇಲ್ಲಿಗೆ ಬರ್ತೀನಿ ಅಂತಲೂ ಹೇಳಿದಾಳೆ, ಸ್ವಲ್ಪ ದಿನ ಇದ್ಬಿಟ್ಟು ಬರ್ತೀನಿ ಅಂತಂದಿದ್ದಾಳಲ್ಲ, ಅವಳು ಯಾವಾಗ ಬೇಕಾದರೂ ಬರಲಿ. ಪಾಪ ಮಾಮಿನ್ಲ ಮಾಮಿನ್ಲ ಅಂತ ನನ್ನಿಂದನೇ ಸುತ್ತಾ ಇದ್ಲು. ಆದರೆ ನಿನ್ಮೇಲೆ ಸ್ವಲ್ಪ ಕೋಪ ಇತ್ತು, ನೀನು ಬಡವ್ರ ಮನೆಯಿಂದ ಬಂದ ಹುಡುಗಿ ಅಂತ. ಆದರೆ ಇವಾಗ ಅವಳಿಗೆಲ್ಲ ಅರ್ಥ ಆಗಿದೆ, ಅವಳ ಹತ್ರ ಕೋಟಿ ಕೋಟಿ ಇದ್ದು ಆ ದುಡ್ಡು ಏನಕ್ಕೂ ಪ್ರಯೋಜನ ಇಲ್ಲ, ದುಡ್ಡು ತುಂಬ ಮುಖ್ಯ ಅಲ್ಲ ಅಂತ ಅವಳಿಗೆ ಅರ್ಥ ಆಗಿದೆ. ಹೆಂಗೋ ಎಲ್ಲ ಒಳ್ಳೇದಾಯ್ತು, ಆದರೆ ಅದೊಂದೇ ಬೇಜಾರಮ್ಮ. ಒಂದು ಮಗುನ ದತ್ತಕ್ಕೆ ತಗೊಂಡ್ರೆ ಆಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ. ಅಷ್ಟರಿ ಅದ್ವಿಕೆಲ್ಲಿ? ಅವ್ರ ತಾತನ ಜೊತೆ ಇದ್ದಾನೆ, ಮಾವನ ಜೊತೆ ಇದ್ದಾನೆ. ನೆನ್ನೆ ಒಂದಿನ ಇರೋದಕ್ಕೆ ಅವ್ರನ್ನೇ ಅಂಟ್ಕೊಂಡವನೆ. ಹೌದಾ? ಮಾವ ಆಫೀಸ್ಗೆ ಹೋಗ್ಲಿಲ್ವಾ? ಇಲ್ಲಪ್ಪ, ಹೋಗಿಲ್ಲ. ಅಯ್ಯೋ ಹೋಗ್ಬೇಕು ತಾನೇ, ಶಿವು ಒಬ್ಬನೇ ನೋಡ್ಕೋತಿದ್ದಾನೆ, ಇನ್ನು ಕಾಂತರಾಜ್ ಕೂಡ ಇಲ್ಲ. ಫೋನ್ ಮಾಡಿದ್ದ, ಸ್ವಲ್ಪ ದಿನ ಹೊರಗಡೆ ಹೋಗ್ತಿದ್ದೀನಿ, ಸ್ವಾತಿ ಕರ್ಕೊಂಡು ಸುತ್ತಾಡ್ಸ್ಕೊ ಬರ್ತೀನಿ, ಅವಳಿಗೂ ಜಾಗ ಬದಲಾದಂಗೆ ಮನ್ಸಿಗೆ ನೆಮ್ಮದಿ ಸಿಗ್ಲಿ ಅಂತ ಕರ್ಕೊಂಡು ಹೋಗ್ತಿದ್ದೀನಮ್ಮ ಅಂತಂದ. ಹೋಗ್ತಾ ಇರ್ಬೋದೇನೋ ಇವತ್ತು. ಹೌದಾ, ಹೋಗಿದ್ದು ಬರಲಿ ಬಿಡಿ. ಸರಿನಮ್ಮ, ನೀನು ತುಂಬ ಸ್ಟ್ರೆಸ್ ತಗೋಬೇಡ, ಆರಾಮಾಗಿರು, ರೆಸ್ಟ್ ಮಾಡು ಚೆನ್ನಾಗಿ. ಕರೆಕ್ಟಾಗಿ ಡಾಕ್ಟ್ರ್ ಏನು ಹೇಳ್ತಾರೆ ಅದನ್ನು ಕೇಳು, ಚೆನ್ನಾಗಿ ಊಟ ತಿಂಡಿ ಮಾಡು ಆಯ್ತಾ? ಅದ್ವಿಕ್ನ ನಾನು ನೋಡ್ಕೋತೀನಿ. ಸರಿ ಅಮ್ಮ, ಆಯಿತು. ಸರಿ, ಕಾಂತರಾಜ್ಗೊಂದು ಫೋನ್ ಮಾಡ್ತೀನಿ, ಹೊರಟ್ರ ಹೆಂಗೆ ಕೇಳ್ತೀನಿ.
ರಿಂಗ್ ಆಗ್ತದೆ, ತೆಗಿತಾನೆ ಇಲ್ಲಪ್ಪ. ಹ್ಞೂ, ಫೋನ್ ಪಿಕ್ ಮಾಡ್ತಿಲ್ಲ. ಮೋಸ್ಟ್ಲಿ ಹೊರಟಿರ್ಬೇಕೇನೋ. ಸ್ವಾತಿ, ಇನ್ನೂ ಯಾಕೆ ಹಿಂಗೆ ಕೂತಿದ್ಯಾ? ರೆಡಿ ಆಗಿಲ್ವಾ? ರೀ, ಹೋಗ್ಲೇಬೇಕಾ? ಏನು ಸ್ವಾತಿ, ನಮ್ಮ ಖುಷಿಗೋಸ್ಕರ ತಾನೇ ಹೋಗ್ತಾ ಇರೋದು, ಯಾಕೆ ಹಠ ಮಾಡ್ತೀಯಾ? <laughs> ನನಗೆ ಬರೋಕೆ ಇಷ್ಟ ಇಲ್ಲ ಎಲ್ಗೂ. ಯಾಕೆ ಇಷ್ಟ ಇಲ್ಲ? ಇವಾಗ ಇಷ್ಟ ಇಲ್ಲ ಅಂತೀಯಾ? ಆಚೆ ಹೋದ್ಮೇಲೆ ನಿನಗೆ ಖುಷಿ ಆಗುತ್ತೆ ಬಾ. ನೋಡು, ಎಲ್ಲ ಪ್ಯಾಕ್ ಮಾಡಾಯ್ತು. ಇನ್ನೊಂದು ವಾರ ಮನೆಗೆ ಬರೋದೇ ಬೇಡ. ಫೋನ್ನೇ ಸ್ವಿಚ್ ಆಫ್ ಮಾಡ್ಕೊಬಿಡ್ತೀನಿ, ಯಾವ ಟೆನ್ಷನ್ನು ಬೇಡ. ಆಫೀಸ್ಗೂ ಲೀವ್ ಹಾಕಿ ಬಂದಿದ್ದೀನಿ ಒಂದು ವಾರ. ಮನೇಲೇ ಇರ್ಬೋದಲ್ಲ ಆರಾಮಾಗಿ, ಸುಮ್ಮನೆ ಯಾಕೆ ಹೊರಗಡೆ ಸುತ್ತಾಡೋಕೆ? ಯಾಕೆಂದ್ರೆ ನಾವು ಎಲ್ಲೂ ಹೋಗೇ ಇಲ್ವಲ್ಲ, ತುಂಬಾನೇ ದಿನ ಆಯಿತು. ಅದರಲ್ಲಿ ಇವಾಗ ನಮಗೆ ಮನಸ್ಸಿಗೆ ಖುಷಿ, ನೆಮ್ಮದಿ ಮುಖ್ಯ. ಎದ್ದೇಳು ಎದ್ದೇಳು, ಬೇಗ ರೆಡಿಯಾಗು. ಒಂದು ಹತ್ತು ನಿಮಿಷದಲ್ಲಿ ರೆಡಿಯಾಗಿರ್ಬೇಕು ನೀನು. ಹ್ಞೂ, ಪಾಪ ನನ್ನ ಗಂಡ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ಇಷ್ಟು ದಿನ ಅವ್ರ ಪ್ರೀತಿ ನಾನು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಮದುವೆ ಆದಮೇಲೆ ಐದು ವರ್ಷಕ್ಕಂಟ ಮಗು ಬೇಡ ಅಂತ ನಾನೇ ತಪ್ಪು ಮಾಡಿದೆ. ಇವ್ರಿಗೆ ಮಗು ಅಂದರೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ಇವ್ರಿಷ್ಟ ಕಷ್ಟನ ನೆರವೇರಿಸೋ ಯೋಗ್ಯತೆ ನನಗಿಲ್ಲ. ನಮಗೆ ಮಗು ಇಲ್ಲ, ಮಗು ಆಗಲ್ಲ ಅನ್ನೋದು ಅವ್ರಿಗೆ ತುಂಬಾ ಬೇಜಾರಿದೆ. ಅವ್ರ ಮನ್ಸಿಗೂ ತುಂಬ ನೋವಾಗಿದೆ. ಆದರೆ ನಾನೆಲ್ಲಿ ಬೇಜಾರು ಮಾಡ್ಕೋತೀನೋ ಅಂತ ಮೇಲ್ಗಡೆ ನಗ್ನಾಗ್ತಾ ಇದ್ದಾರೆ ಅಷ್ಟೇ. ದೇವ್ರೇ, ಯಾಕಪ್ಪ ಹಿಂಗೆ ಮಾಡಿದೆ? ಪಾಪ ಇವ್ರನ್ನ ನೋಡಿದ್ರೆ ತುಂಬಾ ಸಂಕಟ ಆಗುತ್ತೆ. ನನ್ನಿಂದ ಅವ್ರಿಗೂ ತಂದೆ ಆಗೋ ಭಾಗ್ಯ ಇಲ್ಲ, ನನ್ನಿಂದ ಅವ್ರಿಗೂ ಶಿಕ್ಷೆ ಪಾಪ. ಸ್ವಾತಿ. ಹಾಂ ಮಾಮ್. ಯಾಕೆ ಬೇಬಿ ಡೆಲ್ಲಾಗಿದ್ಯಾ? ಏನಾಯ್ತು? ನೋಡು ಮಾಮ್, ಎಲ್ಲೂ ಹೋಗೋದು ಬೇಡ ಅಂದರೆ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಬೇಬಿ, ಯಾಕೆ ಬೇಡ ಅಂತೀಯಾ? ಹೋದ್ರೆ ನಿನಗೂ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ನೀನು ನೋಡಿದ್ರೆ ಹೆಂಗೆಂಗೋ ಆಡ್ತಿದ್ಯಾ, ಪೂಜನ್ನ ತಂಗಿ ಅಂತೀಯ, ಎಲ್ಲೋ ತಲೆ ಕೆಟ್ಟೋಗ್ಬಿಟ್ಟಿದೆ ನಿನಗೆ. ಅದಕ್ಕೆ ಹೋಗಿ ಸುತ್ತಾಡ್ಕೊಂಡು ಚೆನ್ನಾಗಿ ಬಾ, ಮೊದ್ಲಿನ ಥರ ಆಗ್ ಬಾ. ನನ್ನ ಮಗಳು ಈ ರೀತಿ ಇರಬಾರ್ದಪ್ಪ. ಯಾಕೆ ಮಾಮ್ ಹಂಗಂತೀಯಾ? ಮೊದ್ಲಿನ ಥರ ಇರ್ಬೇಕಾ? ಮೊದ್ಲಿನ ಥರ ಇದ್ದು ಇವತ್ತು ನಾನು ಯಾವ ಪರಿಸ್ಥಿತಿಗೆ ಬಂದಿದ್ದೀನಿ ಅಂತ ಗೊತ್ತು ತಾನೇ? ಮತ್ತೆ ಅದೇ ಥರ ಇದ್ದು ಇನ್ನು ಏನು ಮಾಡಬೇಕು ಅಂತಿದ್ಯಾ? ಪ್ಲೀಸ್ ಮಾಮ್, ಇನ್ಮೇಲೆ ನಾನು ನಿನ್ನ ಮಾತು ಕೇಳಲ್ಲ. ಬೇಬಿ. ಹೌದು, ನನಗೆ ಗೊತ್ತು ನನ್ನ ಮೇಲೆ ನಿಂಗೆ ಎಷ್ಟು ಪ್ರೀತಿ ಇದೆ ಅಂತ. ಆದರೆ ನಾನು ನಿನ್ನ ಮುಂದೆ ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಯಾರಿಗೂ ಕೆಟ್ಟದಾಗ್ಲಿ ಅಂತ ಬಯಸಲ್ಲ. ಅದರಲ್ಲೂ ಆ ಪೂಜಾ ಅತ್ತೆ ಅವ್ರ ಬಗ್ಗೆ ಅಂತೂ ತಪ್ಪಾಗಿ ಮಾತಾಡಲ್ಲ, ತಪ್ಪು ತಿಳ್ಕೊಳ್ಳಲ್ಲ. ಪೂಜನ್ ಜೊತೆ ಚೆನ್ನಾಗಿರ್ತೀನಿ. ಮತ್ತೆ ಸ್ವಲ್ಪ ದಿನ ಬಿಟ್ಟು ನಮ್ಮ ಮಾಮಿಂದ ಮನೆಗೆ ಹೋಗ್ತೀನಿ. ಬೇಬಿ. ಹೌದು ಮಾಮ್, ಇಷ್ಟು ದಿನ ತುಂಬಾ ತಪ್ಪು ಮಾಡಿಬಿಟ್ಟೆ, ಇನ್ನು ಮುಂದೆನಾದರೂ ಒಳ್ಳೆಯವಳಾಗಿರ್ತೀನಿ. ಹಾಂ, ಪ್ಲೀಸ್ ಬೇಬಿ, ನೀನು ನನ್ನ ಜೊತೆನೇ ಇರು. ಮದುವೆ ಆಗಿ ಗಂಡನ ಮನೇಲಿರೋದು ಬಿಟ್ಬಿಟ್ಟು ಇಲ್ಲೇ ಇರಲ್ಲ ಮಾಮ್. ಪ್ಲೀಸ್ ಬೇಬಿ, ನಿನ್ನ ಗಂಡನೂ ಇಲ್ಲೇ ಇರ್ತಾನೆ, ನಾನು ಬಿಟ್ಟು ಹೋಗ್ಬೇಡ ಅಮ್ಮ. ನನಗೂ ಇನ್ನು ಯಾರಿದ್ದಾರೆ ಹೇಳು? ನೀನೊಬ್ಳೇ ಮಗಳು, ಇನ್ನೊಬ್ರಿದ್ದಾರಾ ಬಿಡೋನಕ್ಕೆ? ಅದು ಅಲ್ಲದೆ ಇಷ್ಟೆಲ್ಲ ಆದಮೇಲೆ ನೀನು ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡಮ್ಮ, ಇಲ್ಲೇ ಇರು. ನೀನು ನಿನ್ನ ಗಂಡ ಇಲ್ಲೇ ಇರಿ, ನಮಗೂ ಬೇಕಾದಷ್ಟು ಆಸ್ತಿ ಇದೆ, ನೋಡ್ಕೊಂಡು ಇಲ್ಲೇ ಇದ್ಬಿಡಿ ಪ್ಲೀಸ್. ಆಯಿತು ಬಿಡು, ಸದ್ಯಕ್ಕಲ್ಗೆ ಹೋಗಲ್ಲ, ನೋಡೋಣ ನನಗೆ ಹೆಂಗನ್ಸುತ್ತ ಹಂಗೆ ಮಾಡ್ತೀನಿ ಮಾಮ್. ನೀನು ಮಾತ್ರ ಅದು ಮಾಡಬೇಡ, ಹಂಗಿರ್ಬೇಡ, ಹಿಂಗಿರ್ಬೇಡ ಅಂತ ನನಗೇನು ಹೇಳ್ಬೇಡ, ಓಕೆನಾ? ಅರ್ಥ ಆಯ್ತಾ? ಸರಿ ನಮ್ಮ, ಆಯಿತು. ಇನ್ನೇನು ಮಾಡಲಿ, ನಿನ್ಗೆ ಹೆಂಗಿಷ್ಟನೋ ಹಂಗಿರು, ನಾನು ಖುಷಿ ಖುಷಿಯಾಗಿರು ಆಯಿತಾ? ಬೇಜಾರಾಗಿರ್ಬೇಡ. ಯಾಕಿನ್ನೂ ರೆಡಿ ಆಗದೆ ಕೂತಿದ್ಯಾ? ಏನಾದರೂ ಬೇಕಾ? ಏನು ಬೇಡ, ರೆಡಿ ಆಗ್ತೀನಿ. ಸರಿ ಸರಿ, ಬೇಗ ರೆಡಿಯಾಗು. ನೀನು ಬರುವಾಗ ತುಂಬ ಖುಷಿ ಖುಷಿಯಿಂದ ಬರಬೇಕು ಆಯಿತಾ? ಹಾಂ. ಎಲ್ಲಿ ನಿನ್ನ ಗಂಡ? ಅವನೇ ಕಾರ್ ಓಡಿಸ್ತಾನಂತ? ಡ್ರೈವರ್ನ ಕರ್ಕೋಗ್ಬೇಕಿತ್ತು. ಪರವಾಗಿಲ್ಲ ಬಿಡು, ನಾವೇ ಹೋಗಿ ಬರ್ತೀವಿ. ಸರಿ ಸರಿ ಅಮ್ಮ, ಲಗೇಜ್ ಎಲ್ಲ ತಗೊಂಡೋಗಿ ಕಾರಲ್ಲಿ ಇಡ್ತೀನಿ, ನೀನು ಬೇಗ ರೆಡಿಯಾಗು ಪುಟ್ಟ. ಹಾಂ ಸರಿ, ತಗೊಂಡೋಗಿಡು.
ಇದೆರಡೇ ಬ್ಯಾಗ ಬೇಬಿ? ಹಾಂ, ಇನ್ನೆಷ್ಟು ತಗೊಂಡೋಗ್ಲಿ? ಅಯ್ಯೋ, ಒಂದು ವಾರಕ್ಕೆ ಸಾಕಾಗುತ್ತಾ? ಇಬ್ರು ಒಂದೊಂದು ಬ್ಯಾಗ್ ತಗೊಂಡೋಗ್ತಿದ್ದೀರಲ್ಲ. ಸಾಕು ಬಿಡು ಮಾಮ್, ತಗೊಂಡೋಗಿಡು. ಸರಿ, ಅಲ್ಲೇ ಶಾಪಿಂಗ್ ಮಾಡ್ಕೊಳ್ಳಿ. ಹಾಂ ಹಾಂ. ಸ್ವಾತಿ, ಯಾಕೆ ಡಲ್ ಆಗಿರ್ತೀಯಪ್ಪ? ಸ್ವಲ್ಪ ನಗ್ಬಾರ್ದಾ? ನಿಂಗೆ ಬೇಜಾರಾಗಿ ಕೂತ್ಕೊಂಡ್ರೆ ನಂಗೆ ಗಾಡಿ ಓಡ್ಸೋಕ್ಕೆ ಮನ್ಸು ಬರಲ್ಲ. ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ. ಹ್ಞೂ, ಎಲ್ಲಿ ಹೋಗೋಣ ಮತ್ತೆ? ನಿಂಗೆ ಯಾವ ಪ್ಲೇಸ್ ಇಷ್ಟ ಹೇಳು, ಅಲ್ಲಿಗೆ ಹೋಗೋಣ. ಎಲ್ಲಿ ಬೇರೆ ದೇಶಕ್ಕೆ ಹೋಗೋಣ ಹೇಳು, ಕಾರಲ್ಲೇ ಕರ್ಕೊಂಡು ಹೋಗ್ತೀನಿ. <laughs> ಬೇರೆ ದೇಶಕ್ಕೂ ಕಾರಲ್ಲೇ ಕರ್ಕೊಂಡು ಹೋಗ್ತೀರಾ? ಹ್ಞೂ, ಮತ್ತೆ ನಿನಗೋಸ್ಕರ ನಾನೇ ರೋಡ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. <laughs> ಎಲ್ಲಿ ಹೋಗ್ಬೇಕು ಹೇಳು. ನಾನು ಎಲ್ಲಿ ಹೇಳಿದ್ರು ಕರ್ಕೊಂಡು ಹೋಗ್ತೀರಾ ಕಾರಲ್ಲಿ? ಹ್ಞೂ ಹೇಳು, ಕರ್ಕೊಂಡು ಹೋಗ್ತೀನಿ. <laughs> ಹ್ಞೂ, ಸದ್ಯ ನಕ್ಕದ್ಯಲ್ಲ, ಹಿಂಗೆ ಇರು, ನನಗೂ ಖುಷಿ. ಇವಾಗ ಇಲ್ಲೇ ಸುತ್ತಾಡ್ಕೊಂಡ್ ಬರೋಣ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಬೇರೆ ಕಂಟ್ರಿಗೆ ಟ್ರಿಪ್ ಪ್ಲ್ಯಾನ್ ಮಾಡೋಣ, ಓಕೆನಾ? ನೋಡೋಣ ಬಿಡಿ, ಮುಂದೆ ನೋಡ್ಕೊಂಡು ಗಾಡಿ ಓಡಿಸಿ. ಸರಿ, ಇವಾಗ ಎಲ್ಲೋಗೋಣ? ನೀವೆಲ್ಲೋಗೋಣ ಅಂತ ಪ್ಲ್ಯಾನ್ ಮಾಡಿದೆ ಸುಮ್ಮನೆ ಹೋಗ್ತಿದೀವಾ? ನಾನು ಏನು ಕೇಳಬೇಡಿ, ನೀವೆಲ್ಲೂ ಕರ್ಕೊಂಡು ಹೋಗ್ತೀರಾ ಅಲ್ಲಿಗೆ ಬರ್ತೀನಿ ಅಷ್ಟೇ. ಆಯಿತು ಬಿಡು, ಎಲ್ಲೋಗ್ಬೇಕು ಅಂತ ನಾನೇ ಡಿಸೈಡ್ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.